Welcome back to our YouTube channel. ಇವತ್ತೇನು ಮಾಡ್ತಾಯಿದ್ದೀವಕ್ಕ?
Vegetable ಉಪ್ಪಿಟ್ಟು. ಅದಕ್ಕೆ ಬೇಕಾದ ಪದಾರ್ಥಗಳು: 2 ಕಪ್ ರವೆ, 4-5 ಹಸಿಮೆಣಸಿನಕಾಯಿ, ಕರಿಬೇವು ಸೊಪ್ಪು, 1 ಕ್ಯಾರೆಟ್, 4-5 ಬೀನ್ಸ್, 2 ಈರುಳ್ಳಿ, 2 ಟೊಮೊಟೊ, ರುಚಿಗೆ ತಕ್ಕಷ್ಟು ಉಪ್ಪು. ಫಸ್ಟು ಸ್ಟವ್ ಹಚ್ಕೊಳ್ಳೋಣ, ಆಮೇಲೆ ಪಾನ್ ಇಟ್ಕೊಳ್ಳೋಣ, ಸ್ವಲ್ಪ ಆಯಿಲ್ ಹಾಕ್ಕೊಳ್ಳೋಣ, ರವೆ ಹುರ್ಕೊಳ್ಳೋಣ.
ಇನ್ನೂ ಒಂದು ಬೌಲು.
2 ಕಪ್ ರವೆ ಹುರಿದುಕೊಳ್ಳೋಣ.
ಕೆಂಪಗಾಗೋದು.
ಇದು ಸ್ವಲ್ಪ ಎಣ್ಣೆ ಹಾಕಿರೋದ್ರಿಂದ ಪಾನಿಗೆ ಅಂಟ್ಕೊಳ್ಳಲ್ಲ.
ಹಾಗೆ ಬಿಡಬಾರ್ದು, ಸೀದಾ ಹೋಗ್ಬಿಡುತ್ತೆ. ಸೊ ತಿರುಗಿಸ್ಕೊಡ್ತಾನೆ ಇರಬೇಕು.
ಹೌದು ಹೌದು. ಈಗ ರವೆ ಕೆಂಪಗಾಗಿದೆ. ಬಿಸಿನೀರು ಕಾಯಕ್ಕೆ ಇಟ್ಕೊಂಡಿದ್ದೀವಿ. ರವೆ ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಂಬಿಡೋಣ. ಈಗ ಪಾನ್ ಇಟ್ಕೊಳ್ಳೋಣ. ಇದಕ್ಕೆ 3 ಸ್ಪೂನು ಎಣ್ಣೆ ಹಾಕ್ಕೊಳ್ಳೋಣ. 1 ಸ್ಪೂನು ಸಾಸಿವೆ ಹಾಕ್ಕೊಳ್ಳೋಣ.
ಇದು ಸಿಟ್ಲು ಬೇಕು,
2 ಸ್ಪೂನ್.
ಅದು ಸಿಗ್ಲಬೇಕು. 2 ಸ್ಪೂನು ಕಡಲೆಬೇಳೆ ಹಾಕೋಣ.
ಇದು ಆಪ್ಷನಲ್ಲು, ಬೇಕಿದ್ರೆ ಹಾಕ್ಕೊಳ್ಳಿ.
ಹಾಂ ಹೌದು.
ಹೌದು.
ಇಲ್ಲಿ ನೀರಿಟ್ಟಿದ್ವಲ್ಲ, ಅದು ಕಾದಿದೆ, ಅದನ್ನ ಆಫ್ ಮಾಡ್ಕೊಳ್ಳೋಣ. ಕರಿಬೇವು ಹಾಕ್ಕೊಳ್ತಿದ್ವಿ. ಕರಿಬೇವು ಕೆಂಪು ಫ್ರೈ ಆದಮೇಲೆ ಹಸಿಮೆಣಸಿನ್ಕಾಯಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಹಚ್ಚಿಟ್ಟಿರೋ ಈರುಳ್ಳಿ ಹಾಕೊಳ್ಳೋಣ.
ಸ್ವಲ್ಪ ಕೆಂಪು ಫ್ರೈ ಮಾಡ್ತಾರೆ.
ಈರುಳ್ಳಿ ಸ್ವಲ್ಪ ಕೆಂಪಗಾಗೋ ತನಕ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಫ್ರೈ ಆಗಿದೆ. ಅದಕ್ಕೀಗ ಕ್ಯಾರೆಟು ಮತ್ತು ಬೀನ್ಸ್ ಹಾಕೊಳ್ಳೋಣ. ಇದನ್ನು ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡೋಣ. ಇವಾಗ ಪ್ಲೇಟ್ ಮುಚ್ಕೊಳ್ಳೋಣ. ತರಕಾರಿ ಸ್ವಲ್ಪ ಬೇಯಲಿ, ಆಮೇಲೆ ಟೊಮೊಟೊ ಹಾಕೊಳ್ಳೋಣ. ಈಗ ಬೆಂದಿದೆಯೋ ನೋಡೋಣ. ಈಗ ಇದಕ್ಕೆ ಟೊಮೊಟೊ ಹಾಕ್ತೀನಿ.
ಇದು ಮುಚ್ಚೋಣ, ಸ್ವಲ್ಪ ಬೇಯಲಿ ಟೊಮೊಟೊ.
ಸ್ವಲ್ಪ ತಗೋ.
ಈಗ ಇದಕ್ಕೆ ಸ್ವಲ್ಪ ಅರಿಶಿನ ಹಾಕೊಳ್ಳೋಣ.
ಅರ್ಶಿನ ಹಾಕೊಂಡ್ರೆ ಚೆನ್ನಾಗಿ ಬೇಯುತ್ತಲ್ಲ,
ಹಾಂ, ಬೇಯುತ್ತೆ. ಅದಕ್ಕೆ 1/4 ಸ್ಪೂನ್ ಅಷ್ಟು ಉಪ್ಪು ಹಾಕೊಳ್ಳೋಣ, ಇನ್ನೂ ಚೆನ್ನಾಗಿ ಬೇಯುತ್ತೆ. ಇದನ್ನು ಫುಲ್ ಮಿಕ್ಸ್ ಮಾಡ್ಕೊಳ್ಳೋಣ.
ಬೇಗ
ಸ್ವಲ್ಪ ಮುಚ್ಚಿಡೋಣ, ಅದು ಬೇಯಲಿ. ಈಗ ಇದನ್ನ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ಕಾದಿರೋ ನೀರು 4 ಲೋಟ ಹಾಕೊತೀನಿ. 4 ಲೋಟ ಆಯಿತು.
ಜಾಸ್ತಿ ಮಾಡೋಣ.
ಇವಾಗ ಜಾಸ್ತಿ ಮಾಡ್ಕೊಂಡಿದ್ದೀವಿ ಉರಿ. ಈಗ ಚೆನ್ನಾಗಿ ಕುದೀಲಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊತೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಕುದಿಯಕ್ಕೆ ಬಿಡೋಣ.
ಕುದಿಯಕ್ಕೆ
ನೋಡಿ, ಚೆನ್ನಾಗಿ ಕುದೀತಾ ಇದೆ. ಈಗ ಇದಕ್ಕೆ ರವೆ ಹಾಕೊಳ್ಳೋಣ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನಿಧಾನ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ, ನಿಧಾನ ಮಿಕ್ಸ್ ಮಾಡ್ಕೋಬೇಕು.
ಗಂಟು ಕಟ್ಟಬಾರ್ದು. ಜಾಸ್ತಿ ಹಾಕೊಂಡ್ರೆ ಒಂದೇ ಸಲ ಗಂಟು ಕಟ್ಬಿಡುತ್ತೆ.
ಹಾಂ ಹೌದು, ಅಂದರೆ ನಾವು ಒಂದೇ ಹತ್ರ ಹಾಕ್ಬಾರ್ದು ರವೆ, ಎಲ್ಲ ಕಡೆ ಈ ಥರ ಹಾಕ್ಕೊಂಡ್ರೆ ಹಿಂಗೆ ಮಿಕ್ಸ್ ಮಾಡ್ಕೋಬೇಕು ನಿಧಾನವಾಗಿ. ರವೆ ಹಾಕಿದ ತಕ್ಷಣ ಮಿಕ್ಸ್ ಮಾಡ್ಕೋಬೇಕು, ಇಲ್ಲಾಂದರೆ ಗಂಟು ಕಟ್ಟುತ್ತೆ. ಚೆನ್ನಾಗಿ ತಿರುಗಿಸ್ಕೊಳ್ಳೋಣ ಒಂದೆರಡು ನಿಮಿಷ. ಒಂದೆರಡು ನಿಮಿಷ ಪ್ಲೇಟ್ ಮುಚ್ಚಿಡೋಣ. ನೋಡಿ, ಚೆನ್ನಾಗಿ ಬೆಂದಿದೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ.
Final touch.
Final touch.
ಈಗ
ಈಗ ಉಪ್ಪಿಟ್ಟು ರೆಡಿ.
ಈಗ ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳೋಣ.
ಹಾಂ, ಮಾಡೋಣ. ಈಗ ನೋಡಿ, ಬಿಸಿ ಬಿಸಿ ಉಪ್ಪಿಟ್ಟು ರೆಡಿ ಆಗಿದೆ.